ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಖನಕನು ಸುರಂಗ ಮಾರ್ಗವನ್ನು ಮಾಡಿದುದು ಎಂಬ ನೂರ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ನೆಲವನ್ನು ತೋಡುವ ಕೆಲಸದಲ್ಲಿ ನಿಪುಣನಾದವನೊಬ್ಬನು ವಿದುರನಿಗೆ ಬಹಳ ಇಷ್ಟನಾಗಿದ್ದನು. ಅವನು ವಿದುರನ ಪ್ರೇರಣೆಯ ಮೇಲೆ ರಹಸ್ಯವಾಗಿ ಪಾಂಡವರ ಬಳಿಗೆ ಬಂದು, ಎಲೈ ಪಾಂಡವರೇ, ವಿದುರನು ನನ್ನನ್ನು ನಿಮ್ಮಲ್ಲಿಗೆ ಕಳುಹಿಸಿರುವನು. ನಾನು ಗಣಿಗಳನ್ನು ತೋಡುವ ಕೆಲಸದವನು. ಆ ಕಾರ್ಯದಲ್ಲಿ ನನಗೆ ನೈಪುಣ್ಯವುಂಟು. ನಿಮಗೆ ಪ್ರಿಯವನ್ನುಂಟು ಮಾಡಬೇಕೆಂಬುದಕ್ಕಾಗಿಯೇ ನನ್ನನ್ನು ವಿದುರನು ಕಳುಹಿಸಿರುವನು. ನಿಮಗೆ ನನ್ನಿಂದ ಆಗಬೇಕಾದ ಕೆಲಸವನ್ನು ಹೇಳಿರಿ. ನಾನು ವಿದುರನ ಕಡೆಯವನೆಂಬ ನಂಬಿಕೆಯು ನಿಮಗೆ ಹುಟ್ಟುವುದಕ್ಕಾಗಿ ಒಂದು ಗುರುತನ್ನು ಹೇಳಿ ಕಳುಹಿಸಿದನು ಹೇಳಿ ಕಳುಹಿಸಿರುವನು. ಹಿಂದೆ ನೀವು ವಾರಣಾವತಕ್ಕೆ ಹೊರಡುವಾಗ ವಿದುರನು ಮ್ಲೇಚ್ಛ ಭಾಷೆಯಿಂದ ನಿಮಗೆ ಕೆಲವು ಹಿತವಾದಗಳನ್ನು ಹೇಳಿದುದಕ್ಕೆ ನೀವು ಹಾಗೆಯೇ ಆಗಲೆಂದು ಹೇಳಿರುವಿರಂತೆ. ನಿಮ್ಮ ನಂಬಿಕೆಗಾಗಿ ಅವನೇ ಈ ಗುರುತನ್ನು ಹೇಳಿ ಕಳುಹಿಸಿರುವನು. ಓ ಪಾಂಡವರೇ, ಇದೇ ಕೃಷ್ಣ ಪಕ್ಷ ಚತುರ್ದಶಿ ದಿನದ ರಾತ್ರಿಯಲ್ಲಿ ಪುರೋಚನನು ಈಗ ನೀವಿರುವ ಮನೆಯ ಬಾಗಿಲಿಗೆ ಬೆಂಕಿಯನ್ನಿಟ್ಟು ನಿಮ್ಮನ್ನು ನಿಮ್ಮ ತಾಯಿಯನ್ನು ಈ ಮನೆಯಲ್ಲಿ ಸುಟ್ಟು ಬಿಡಬೇಕೆಂದು ನಿಶ್ಚಯಿಸಿರುವನು. ದುರಾತ್ಮನಾದ ಆ ದುರ್ಯೋಧನನ ಉದ್ದೇಶವೇ ಇದು ಎಂದನು. ಆಗ ಧರ್ಮರಾಜನು ಅವನನ್ನು ಕುರಿತು, ಎಲೈ ಸೌಮ್ಯನೇ, ನೀನು ವಿದುರನಿಗೆ ಆಪ್ತಮಿತ್ರನೆಂಬುದನ್ನು ನಾನು ಬಲ್ಲೆನು. ಹಿಂದೆ ನಿನ್ನನ್ನು ನಾನು ನೋಡಿದ ನೆನಪುಂಟು. ನೀನು ಅವನಲ್ಲಿ ದೃಢವಾದ ಭಕ್ತಿಯುಳ್ಳವನೆಂದು, ಅವನಿಗೆ ನೀನು ನಿಷ್ಕಪಟವಾದ ಆಪ್ತ ಮಿತ್ರನೆಂದು ನನಗೆ ತಿಳಿದಿದೆ. ಸರ್ವಜ್ಞನಾದ ಆ ವಿದುರನಿಗೆ ತಿಳಿಯದುದು ಯಾವುದೊಂದೂ ಇಲ್ಲ. ಅವನಿಗೆ ಹೇಗೋ ನಮಗೂ ನೀನು ಹಾಗೆಯೇ ಆಪ್ತನು. ಆ ವಿದುರನಿಗೆ ನಾವು ಹೇಗೋ ಹಾಗೆಯೇ ನಿನಗೂ ನಾವು ಪ್ರೇಮಪಾತ್ರರೆಂದು ತಿಳಿ. ಆದುದರಿಂದ ಆ ವಿದುರನಂತೆಯೇ ನೀನು ನಮ್ಮ ಹಿತಚಿಂತಕನಾಗಿ ನಮ್ಮನ್ನು ಕಾಪಾಡಬೇಕು. ಓ ಖನಕ, ಸುಲಭವಾಗಿ ಬೆಂಕಿ ಹಿಡಿಯತಕ್ಕ ಈ ಮನೆಯನ್ನು ದುರ್ಯೋಧನನ ಪ್ರೇರಣೆಯಿಂದ ಪುರೋಚನನು ನಮಗಾಗಿಯೇ ಕಟ್ಟಿರುವನೆಂದು ನಮ್ಮ ಮನಸ್ಸಿಗೆ ಚೆನ್ನಾಗಿ ತಿಳಿದಿದೆ. ಪಾಪಿಯಾದ ಆ ದುರ್ಯೋಧನನಿಗಾದರೂ ಈಗ ಧನಬಲವುಂಟು. ಅಸಹಾಯರಾದ ನಮ್ಮನ್ನು ಆ ಪಾಪಿಯು ಯಾವುದೋ ಒಂದು ವಿಧದಿಂದ ಪ್ರತಿನಿತ್ಯವೂ ಪೀಡಿಸುತ್ತಲೇ ಇದ್ದನು. ಈಗ ನಮ್ಮನ್ನೆಲ್ಲ ಒಟ್ಟಿಗೆ ಸುಟ್ಟು ಬಿಡುವುದಕ್ಕಾಗಿ ಈ ಪ್ರಯತ್ನವನ್ನು ಮಾಡಿರುವನು. ನೀನು ಹೇಗಾದರೂ ಮಾಡಿ ಈ ಉಪಾಯದಿಂದ ನಮ್ಮನ್ನು ರಕ್ಷಿಸಬೇಕು. ನಾವು ಇಲ್ಲಿ ನಾವು ಸುಟ್ಟು ಹೋದರೆ ಆ ದುರ್ಯೋಧನನ ಕೋರಿಕೆಗಳೆಲ್ಲವೂ ಕೋರಿಕೆಯೆಲ್ಲವೂ ಕೈಗೂಡಿದಂತಾಗುವುದು.
ಇದು ಇದೇ ಆ ದುರಾತ್ಮನ ಆಯುಧ ಶಾಲೆ. ಇಲ್ಲಿ ಅವನು ಎಲ್ಲ ಆಯುಧಗಳನ್ನು ಸೇರಿಸಿಟ್ಟಿರುವನು. ಇದು ಮತ್ತು ಇದು ಸುತ್ತಲೂ ದೃಢವಾದ ಪ್ರಾಕಾರಗಳುಳ್ಳದ್ದು. ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೂ ಸಾಧ್ಯವಿಲ್ಲ. ಇಂತಹ ದುರ್ಗಮವಾದ ಸ್ಥಳವನ್ನು ನೋಡಿಯೇ ಅವನು ಈ ಕೃತ್ರಿಮ ಗ್ರಹವನ್ನು ಕಲ್ಪಿಸಿರುವನು. ಅವನು ಉದ್ದೇಶಿಸಿದ ಈ ಕೆಟ್ಟ ಕಾರ್ಯವು ವಿದುರನಿಗೆ ಹೇಗೋ ಮೊದಲೇ ತಿಳಿದು ಹೋಯಿತು. ಅವನೇ ನಮಗೆ ಈ ರಹಸ್ಯವನ್ನು ತಿಳಿಸಿದನು. ಅವನು ಸೂಚಿಸಿದ್ದ ಮಹಾ ವಿಪತ್ಕಾಲವು ಈಗ ನಮಗೆ ಸಮೀಪಿಸಿದಂತಿದೆ. ಪುರೋಚನನಿಗೆ ತಿಳಿಯದಂತೆ ನಮ್ಮನ್ನು ಈ ಅಪಾಯದಿಂದ ತಪ್ಪಿಸುವುದಕ್ಕೆ ನೀನು ಪ್ರಯತ್ನಿಸಬೇಕು ಎಂದನು. ಆಗ ಖನಕನು, ಮಿತ್ರರೇ, ನೀವು ಹೆದರಬೇಡಿರಿ, ಹಾಗೆಯೇ ಮಾಡುವೆನು ಎಂದು ವಾಗ್ದಾನ ಮಾಡಿ ಆಗಲೇ ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ಆರಂಭಿಸಿದನು. ಆ ಮನೆಯ ಸುತ್ತಿನ ಅಗಳನ್ನು ಸರಿಮಾಡುವಂತೆ ಒಳಗಿನಿಂದಲೇ ದೊಡ್ಡದೊಂದು ಸುರಂಗ ದ್ವಾರವನ್ನು ಮಾಡಿ ಆ ಸುರಂಗ ಮಾರ್ಗವನ್ನು ಪಾಂಡವರಿದ್ದ ಅರಮನೆಯ ಮಧ್ಯಭಾಗದವರೆಗೆ ತಂದು ಅಲ್ಲಿ ಸಣ್ಣದೊಂದು ಬಾಗಿಲನ್ನು ಮಾಡಿಟ್ಟನು. ಆ ಬಿಲದ್ವಾರದಲ್ಲಿ ಒಂದು ಕದವನ್ನು ಅಂದರೆ ಮುಚ್ಚಳವನ್ನು ಮಾಡಿ ಅದರ ರಹಸ್ಯವು ಯಾರಿಗೂ ತಿಳಿಯದ ಹಾಗೆ ಅದನ್ನು ನೆಲಮಟ್ಟಕ್ಕೆ ಸಮವಾಗಿ ಮಾಡಿಟ್ಟನು. ದುರಾತ್ಮನಾದ ಪುರೋಚನನು ಆ ಅರಗಿನ ಮನೆಯ ಬಾಗಿಲಲ್ಲಿಯೇ ಯಾವಾಗಲೂ ಕಣ್ಣಿಟ್ಟು ಕಾದಿದ್ದುದರಿಂದ ಅವನ ಭಯಕ್ಕಾಗಿ ಖನಕನು ಆ ಬಿಲದ್ವಾರವನ್ನು ಮುಚ್ಚಿಟ್ಟು ಹೊರಟು ಹೋದನು. ಈ ಒಳಸಂಚುಗಳನ್ನೆಲ್ಲ ತಿಳಿದ ಪಾಂಡವರು ಅಪಾಯ ಭಯದಿಂದ ರಾತ್ರಿಯೆಲ್ಲ ಆಯುಧ ಪಾಣಿಗಳಾಗಿ ಎಚ್ಚರದಿಂದಿದ್ದು ಬೆಳಗಾದೊಡನೆ ಆ ಮನೆಯನ್ನು ಬಿಟ್ಟು ಬೇಟೆಯ ನೆವದಿಂದ ಕಾಡು ಕಾಡಾಗಿ ಸುತ್ತುತ್ತಿದ್ದರು. ಪುರೋಚನನಲ್ಲಿ ತಮಗೆ ಸಂಪೂರ್ಣವಾದ ಅಪನಂಬಿಕೆಯಿದ್ದರು ನಂಬಿಕೆಯುಳ್ಳವರಂತೆ ತೋರಿಸಿಕೊಳ್ಳುತ್ತಾ ಅವನನ್ನೇ ವಂಚಿಸುತ್ತಿದ್ದರು. ಆ ದುರಾತ್ಮನ ಸಹವಾಸದಲ್ಲಿ ತಮಗೆ ಸ್ವಲ್ಪವೂ ತೃಪ್ತಿ ಇಲ್ಲದಿದ್ದರೂ ಮುಖದಲ್ಲಿ ತೃಪ್ತಿಯನ್ನು ನಟಿಸುತ್ತಿದ್ದರು. ಅವರ ಆಂತರ್ಯವಾದ ಈ ಅಭಿಪ್ರಾಯವು ವಿದುರನ ಕಡೆಯವನಾದ ಖನಕನೊಬ್ಬನಿಗೆ ಹೊರತು ಆ ಪುರವಾಸಿಗಳಲ್ಲಿ ಬೇರೆ ಯಾರಿಗೂ ತಿಳಿಯಲಿಲ್ಲ. ಇದು ನೂರ ಐವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.